ಇದ್ದ ನಾವೇನು ಒಂದು ಉದ್ಯೋಗ ಮೇಳ ಮಾಡಿದ್ದೇವೆ, ನಾಲ್ಕೈದು ಸಾವಿರ ಜನ ಅರ್ಜಿ ಕೊಟ್ಟಿದ್ದಾರೆ, ನಾಲ್ಕೈದು ಸಾವಿರ ಜನಕ್ಕೂ ಕೆಲಸ ಕೊಡ್ಲಿಕ್ಕೆ ಆಗಿಲ್ಲ. ಯಾಕೆಂದ್ರೆ ನಾನು ವಾಸ್ತವಾಂಶ ಹೇಳಬೇಕು, ಸುಮಾರು ಒಂದು ಒಂದೂವರೆ ಸಾವಿರ ಜನರಿಗೆ ಉದ್ಯೋಗ ನಾವು ಕೊಟ್ಟಿದ್ರು, ಕೆಲವರು ಆ ಉದ್ಯೋಗಕ್ಕೆ ಹೋಗೋದಕ್ಕೆ ತಯಾರಾಗಿಲ್ಲ. ಕಾರಣ, ನಮಗೆ ಇಲ್ಲೇ ಮೈಸೂರಿನಲ್ಲೋ ಮಂಡ್ಯ ಭಾಗದಲ್ಲಿ ಎಲ್ಲಾದ್ರೂ ಕೆಲಸ ಕೊಡಿಸಿ ಹೊರಗಡೆ ಹೋಗಿ ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತಕ್ಕಂಥದ್ದು ಒಂದು ಕೆಲಸ ದೊರಕಿರ್ತಕ್ಕಂಥವ್ರು ಸಹ ನಿರಾಕರಣೆ ಮಾಡಿರ್ತಕ್ಕಂಥದ್ದು ನಾನು ಕಾಣ್ತಾ ಇದ್ದೇನೆ. ಇವತ್ತು ಸಹ ನಾನು ಬೆಳಗ್ಗೆಯಲ್ಲಿ ಬರೋದಕ್ಕಿಂತ ಮುಂಚೆ ಕೇಂದ್ರ ಸರ್ಕಾರದ ಮತ್ತು ರಾಜ್ಯ ಸರ್ಕಾರದ ಹಲವಾರು ನಮ್ಮ ಅಧಿಕಾರಿಗಳ ಸಭೆಯನ್ನು ಮಾಡಿ ಬಂದೆ. ಪ್ರಮುಖವಾಗಿ ಇವತ್ತು ನಮ್ಮ ಯುವಕರಿಗೆ ಮತ್ತು ಹಳ್ಳಿಯ ನನ್ನ ಸಹೋದರಿಯರಿಗೆ ಉದ್ಯೋಗವನ್ನ ಯಾವ ರೀತಿ ಇವತ್ತು ಆ ಬಡ ಕುಟುಂಬಗಳಿಗೆ ಕೊಡ್ತಕ್ಕಂಥದ್ದಕ್ಕೆ ಕಾರ್ಯಕ್ರಮಗಳನ್ನು ರೂಪಿಸಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಬೆಳಗ್ಗೆನೂ ಒಂದು ಸಭೆ ಮಾಡಿದೆ. ಕೆಲವು ಸ್ಕಿಲ್ ಟ್ರೈನಿಂಗ್ನ ಏನು ಮಾಡಬೇಕಾಗಿದೆ. I T I ಹುಡುಗರುಗಳಿಗೆ ಕೆಲಸ ಬೇಗ ದೊರಕ್ತದೆ. I T I ಮಾಡಿರ್ತಕ್ಕಂಥವ್ರಿಗೆ ಇವತ್ತು ಡಿಮ್ಯಾಂಡ್ ಜಾಸ್ತಿ ಇದೆ. ಆದ್ರೆ ನೀವು ಎಲ್ಲ ಎಲ್ಲಿ ಕರೆದ್ರೂ ಹೋಗ್ತಕ್ಕಂಥ ಒಂದು ಮನೋಭಾವನೆ ಬೆಳೆಸ್ಕೋಬೇಕು. ಅದ್ರ ಜೊತೆಗೆ B A, B S C, B com, M com, M A ಓದಿರ್ತಕ್ಕಂಥವ್ರು ಸಹ ಅರ್ಜಿಗಳು ಕೊಟ್ಟಿದ್ದೀರಿ. ನಿಮಗೂ ಸಹ ಯಾವ ರೀತಿನಲ್ಲಿ ಕೆಲವು ನಾವು ಟ್ರೈನ್ ಅಪ್ ಮಾಡಿ ಆ ಟ್ರೈನಿಂಗ್ ಕೊಡ್ತಕ್ಕಂಥ ಸಮಯದಲ್ಲೇ ತಿಂಗಳಿಗೆ ಒಂದು ಆರು ಸಾವಿರ ಎಂಟು ಸಾವಿರ ರೂಪಾಯಿ ಸ್ಯಾಲ್ರಿಯನ್ನು ಸಂಬಳ ಕೊಟ್ಟು ಒಂದು ಆರು ತಿಂಗಳು ಎಂಟು ತಿಂಗಳು ನಿಮಗೆ ಒಂದು ಟ್ರೈನಿಂಗ್ ಕೊಟ್ಟಾಗ ಎಲ್ಲಿ ಬೇಕಾದ್ರೂ ನಿಮಗೆ ಕೆಲಸ ದೊರಕ್ತದೆ. ಆ ನಿಟ್ಟಿನಲ್ಲಿ ಯಾವ ರೀತಿ ಕೆಲವು ಕಾರ್ಯಕ್ರಮವನ್ನ ಈಗ ತಕ್ಷಣ ತರಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಅದು ಬೆಳಗ್ಗೆಯಿಂದ ಒಂದು ಮೂರ್ನಾಲ್ಕು ಗಂಟೆ ಸಭೆ ಮಾಡಿ ಬಂದಿದ್ದೇವೆ. ಅದರ ಜೊತೆಗೆ ಆರೋಗ್ಯಕ್ಕೆ ಸಂಬಂಧಪಟ್ಟಾಗೆ ಹಲವಾರು ರಾಜ್ಯದಲ್ಲಿ ಗಮನಿಸ್ತಾ ಇದ್ದೇನೆ, ಮಗು ಹುಟ್ಟತಕ್ಕಂಥ ಸಂದರ್ಭದಲ್ಲಿ ಹಲವಾರು ಕುಟುಂಬದ ತಾಯಂದಿರು ಬಾಣಂತಿಯರು ಮರಣ ಹೊಂದ್ತಾ ಇರತಕ್ಕಂಥ ಘಟನೆಗಳು ನಿರಂತರವಾಗಿ ನಡೀತಿದೆ ಕಳೆದ ಎರಡು ಮೂರು ತಿಂಗಳಿಂದ. ಸುಮಾರು ಮುನ್ನೂರಕ್ಕೂ ಹೆಚ್ಚಿನ ಕುಟುಂಬದ ತಾಯಂದಿರು ಮಗುವಿಗೆ ಜನ್ಮ ಕೊಡ್ಬೇಕಾದ್ರೆ ತೀರಿರ್ತಕ್ಕಂಥ ಒಂದು ಘಟನೆಗಳು ರಾಜ್ಯದಲ್ಲಿ ನಡೀತಾ ಇದೆ. ಇದೆಲ್ಲದರ ಹಿನ್ನೆಲೆಯಲ್ಲಿ ಎಂಟು ತಾಲೂಕಿನಲ್ಲಿ ಪ್ರತಿ ಹಳ್ಳಿನಲ್ಲಿ ಯಾವ ರೀತಿಯ ಒಂದು ಆರೋಗ್ಯ ತಪಾಸಣೆ, ನಿಮಗೆ ನಾವೇನೋ ಒಂದು ಆರೋಗ್ಯ ಮೇಳ ಮಾಡಿ ಮಂಡ್ಯಾಗೋ ಎಲ್ಲೋ ಕರೆಸೋದಕ್ಕಿಂತ ಹೆಚ್ಚಾಗಿ ಪ್ರತಿ ಊರಿನಲ್ಲಿ ಬಂದು ನಿಮ್ಮ ಒಂದು ಆರೋಗ್ಯ ತಪಾಸಣೆ ಮಾಡಿ ಯಾವೊಂದು ಶ್- ನಿಮ್ಮ ಬಿ ಪಿ ಇರ್ತಕ್ಕಂಥವ್ರು ಇರ್ಬೋದು, ಡಯಾಬಿಟಿಸ್ ಇರ್ತಕ್ಕಂಥವ್ರಿಗೆ ಯಾವ ರೀತಿಯಲ್ಲಿ ಔಷಧಿಯನ್ನ ನಾವು ಹಳ್ಳಿ ಹಳ್ಳಿಗಳಲ್ಲಿ ಸರಬರಾಜು ಮಾಡಲಿಕ್ಕೆ ಒಂದು ಉಚಿತವಾಗಿ ಮಾಡ್ತಕ್ಕಂಥದ್ದಕ್ಕೆ ಏನಾದರೂ ಕಾರ್ಯಕ್ರಮ ತರಬೇಕು ಅಂತ ಹೇಳಿ ಇವತ್ತು ನಮ್ಮ ಕಚೇರಿಯ ನಮ್ಮ ಅಧಿಕಾರಿಗಳು ಎಲ್ಲರೂ ಕೂತು ಒಂದು ಸಭೆ ಮಾಡಿದ್ದೇವೆ. ಎಂಟು ವಿಧಾನಸಭಾ ಕ್ಷೇತ್ರಕ್ಕೂ ಎಂಟು ತ- ಆರೋಗ್ಯ ತಪಾಸಣೆ ಮಾಡ್ತಕ್ಕಂಥ ಒಂದು ವಾಹನಗಳ ವ್ಯವಸ್ಥೆ ಮಾಡಿ ಎಕ್ಸ್ರೇಯನ್ನ ಅಲ್ಲೇ ಹಳ್ಳಿನಲ್ಲೇ ತೆಗಿತಕ್ಕಂಥದ್ದಿರ್ಬೋದು. ಪ್ರತಿಯೊಂದು ನಮ್ಮ ಏನೋ ಒಂದು ಶುಗರ್ ಇರ್ತಕ್ಕಂಥದ್ದನ್ನ ಪ- ಪರೀಕ್ಷೆ ಮಾಡತಕ್ಕಂಥದ್ದು, ಹೀಗೆ ಹಲವಾರು ರೀತಿಯ ಒಂದು ತೀರ್ಮಾನಗಳನ್ನು ಹಳ್ಳಿನಲ್ಲೇ ಮಾಡಿ ನಿಮ್ಗೆ ಅಲ್ಲೇ ಚಿಕಿತ್ಸೆ ದೊರಕತಕ್ಕಂಥದ್ದಕ್ಕೆ ಸ್ವಲ್ಪ ಕಾರ್ಯಕ್ರಮ ಕೊಡಬೇಕು ಅಂತ ಹೇಳಿ ಅದ್ರ ಬಗ್ಗೆನೂ ಕೆಲವು ಇವತ್ತು ಚಿಂತನೆ ಮಾಡಿದ್ದೇವೆ ಪ್ರಾರಂಭಿಕ ಹಂತದಲ್ಲಿ.